ವರ್ಷದಿಂದ ಮಾತಾಜಿಯಿಂದ ಗೂಗಲ್ ಮೀಟ್ನಲ್ಲಿ ಇದನ್ನೆಲ್ಲ ಎಲ್ಲರೂ ಉಪನ್ಯಾಸ ಕೇಳಿದ್ರ. ಆದರೂ ನಾನು ಅಷ್ಟು ಪರಿಪೂರ್ಣವಾಗಿ ನನಗೆ ವಿವರಿಸಲಿಕ್ಕೆ ಆಗುತ್ತೋ ಇಲ್ಲೋ, ಯಾಕಂದರೆ ವಚನವೇದ ನಮಗೆ ಬೆಳಕಿಗೆ ತಂದರೆ ಮಹೇಂದ್ರನಾಥ ಗುಪ್ತ ಮಹಾಶಯರು. ಅವರು ಬರೀಲಿಲ್ಲ ಅಂದಿದ್ರೆ ನಮಗೆ ನಾವು ಎಷ್ಟು ಈ ಜಗತ್ತು ಎಷ್ಟು ವಂಚಿತರಾಗ್ತಿದ್ವೋ ಏನೋ ಗೊತ್ತಿಲ್ಲ. ನೋಡಿರಿ, ಅದಕ್ಕೆ ಹೆಸರಿಟ್ಟಿರೋದು ವಚನವೇದ ಅಂತ. ಅದು ಫಸ್ಟ್ ಬಂಗಾಳಿ ಭಾಷೆಯಲ್ಲಿ ಬರುತ್ತೆ, ಆಮೇಲೆ ಇಂಗ್ಲೀಷು. ಜಗತ್ತಿನಲ್ಲಿ ಒಂದು 20 ಗ್ರಂಥಗಳಿದ್ದಾವೆ. ಅದರಲ್ಲಿ ಭಗವದ್ಗೀತೆನೂ ಇದೆ, ವಚನವೇದನೂ ಇದೆ, ಮತ್ತು ಎಲ್ಲ ಮುಖ್ಯ ಧರ್ಮ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ಸ್ ಧರ್ಮಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಪವಿತ್ರ ಗ್ರಂಥಗಳನ್ನು ಇದ್ದಾವೆ. ಅದರಲ್ಲಿ ನಮ್ಮದು ವಚನವೇದ ಒಂದು. ಅಂದರೆ ಇದರ ಮಹತ್ವ ಎಷ್ಟು ಅನ್ನೋದು ನಮಗೆ ನಿಜವಾಗ್ಲೂ ಆ ಪುಸ್ತಕ ಓದಿದರೆ ಬಿಡೋದಕ್ಕೆ ಮನಸ್ಸು ಬರಲ್ಲ. ಅದಕ್ಕೆ ನಮ್ಮ ಇವರು ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಯಾರ ಮನೆಯಲ್ಲಿ ಈ ವಚನವೇದ ಇದೆಯೋ ಆ ಮನೆ ದೇವ್ರ ಗುಡಿ. ಮತ್ತು ಯಾರು ಇದನ್ನು ಓದಿದಾರೋ ಅವರು ಎಂಥ ಯಾರೇ ಆಗಲಿ, ಅವ್ರು ಎಂಥ ಶ್ರೀಮಂತರಾಗಿರಲಿ, ಏನೇ ಅಧಿಕಾರದಲ್ಲಿರಲಿ, ಅವರಿಗೆ ಕೀಳಿದ ಮ್ಯಾಗೆ ನಾವು ಅಲ್ಲಿ ಅವ್ರ ತಲೆ ತಗ್ಗಿಸ್ಕೊಂಡು ಏನಪ್ಪ ಅವ್ರು ದೊಡ್ಡವ್ರು ಬಂದ್ಬಿಟ್ಟಿದ್ದಾರೆ, ನಾವು ಇವ್ರ ಹತ್ರ ಹೆಂಗಪ್ಪ ಮಾತಾಡೋದು ಅನ್ನೋ ಒಂದು ಆ ಒಂದು ಚಿಂತೆಯನ್ನು ಇಟ್ಕೊಳ್ಳೋದು ಬೇಕಿಲ್ಲ. ವಚನ ವೇದ ಓದಿದ್ರೆ ಅಂದಮೇಲೆ ಎಲ್ಲರೂ ಅವರು ಜ್ಞಾನಿಗಳಂತಾನೆ. ಅದು ನಮ್ಮಲ್ಲಿ ವೇದಗಳು ಅಪೌರುಷೇಯ ಅಂತೀವಿ ನಾವು, ಅಂದರೆ ಅವು ಕರ್ತೃ ಇಲ್ಲ. ನೋಡ್ರಿ, ವೇದಗಳ ನಂತರ ಭಗವದ್ಗೀತೆ. ವೇದಗಳು ಎಲ್ಲರಿಗೂ ಓದೋಕ್ಕಾಗಲ್ಲ ಅಂತಂದು ವ್ಯಾಸಮುನಿಗಳು ನಮ್ಮ ಮೇಲೆ ಕರುಣೆ ಇಟ್ಟು ಮಹಾಭಾರತನ ರಚನೆ ಮಾಡಿ ಅದರಲ್ಲಿ ಭಗವದ್ಗೀತೆ ಇಟ್ಟರು. ಮತ್ತು ಇನ್ನೂ ಕರುಣೆ ತೋರಿಸಿ ಮತ್ತೆ ವಚನವೇದ ಭಗವಂತನ ಅವತಾರ ಆಗಿಯೇ ಬಂದಿರತಕ್ಕಂಥ ಶ್ರೀರಾಮಕೃಷ್ಣರು ವಚನವೇದನ ಅದು ಹೇಳಿದರು. ಮಹೇಂದ್ರನಾಥ ಗುಪ್ತಾ ಅವರು ನೋಡ್ರಿ, ಅವರು ಮಾ ಅಂತ ಇಟ್ಕೊಂಡಿದ್ದಾರೆ. ಯಾಕಂದರೆ ಗುರುಗಳಿಗಿಂತಲೂ ದೊಡ್ಡದಾಗಬಾರ್ದು ಹೆಸರು ಅಂತಂದು ಆ ಪುಸ್ತಕದ ಮೇಲೆ ಮಾ ಮಾ ಅಂತಂದು ಇಟ್ಕೊಂಡಿರೋದ್ರಿಂದ ನಮಗೆ ಅದಕ್ಕೆ ಹೇಳಲಿಕ್ಕೆ ನಮಗೆ ಅಂಥ ಅರ್ಹತೆ ಏನಿಲ್ಲ ಅಂತ ಕಾಣುತ್ತೆ. ಆದರೂ ಇದು ನನಗೆ ಈ ಒಂದು ವಿಷಯ ಬಂದಿರೋದು ನನಗೆ ಒಂದು ದೊಡ್ಡ ಒಂದು ಭಾಗ್ಯ ಇದು. ಅದು ಏನೇ ಆಗಲಿ, ನಮಗೆ ಮಾತಾಜಿ ಅವರು ನಮಗೆ ಕರುಣೆ ಇಟ್ಟು ಈ ಸಬ್ಜೆಕ್ಟ್ ಮಾತಾಡಿ ಅಂತ ಕೊಟ್ಟಿದ್ದಾರಲ್ಲ, ನನಗೆ ಅದೊಂದು ಭಾಳ ಖುಷಿ ಆಯಿತು. ಒಂದು ವಚನವೇದದಲ್ಲಿ ಒಂದು ಮಾತು ಬರುತ್ತೆ. ಕಳ್ಳರು ಬಂದು ಒಬ್ಬ ಪಾಪ ಎಲ್ಲ ರಾಮನಿಚ್ಛೆ ಅಂತ ಕೂತಿರ್ತಾನೆ ಪಾಪ ಬಂದು, ಅವನು ಯಾರೋ ಪೊಲೀಸ್ನರಿಗೆ ಹಿಂದೆ ಓಡಿಸ್ಕೊಂಬರ್ತಾರೆ ಕಳ್ಳರನ್ನ ಒಂದು 4 ಜನನ. ಅವನು ಪಾಪ ಸುಮ್ಮನೆ ಎಲ್ಲೋ ನಿರಾಪರಾಧಿ ಕಟ್ಟೆ ಮೇಲೆ ಕೂತನು, ಅವನ ಹತ್ರ ಪೆಟ್ಟಿಗೆ ಇಟ್ಟು ಓಡೋಗ್ಬಿಡ್ತಾರೆ ಅವರು. ಪೊಲೀಸ್ನರಿಗೆ ಆ ಕಳ್ಳರು ತಪ್ಪಿಸ್ಕೊಂಡ್ರು, ಇವನು ಪಾಪ ರಾಮನಿಚ್ಛೆ ಅಂತ ರಾಮ ಧ್ಯಾನ ಮಾಡ್ಕೊಂಡು ಕೂತನು, ಅವನು ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ.